ತುಂಬಾ ಎಂಟರ್ಟೈನಿಂಗ್ ಆಗಿ, ಗ್ರಿಪ್ಪಿಂಗ್ ಆಗಿ ಇಟ್ಟಿದ್ದಾರೆ. ಆ, ಖುಷಿ ಆಯ್ತು, ಸಖತ್ ಎಂಜಾಯ್ ಮಾಡಿದ್ವಿ.
ಸೆಕೆಂಡ್ ಹಾಫ್ ವಾಸ್ ಹೆಂಗ್ ಸ್ಟಾರ್ಟ್ ಆಯ್ತು, ಹೆಂಗ್ ಫಿನಿಶ್ ಆಯ್ತು, ಪ್ರೆಟಿ ಮಚ್ ಗೊತ್ತಾಗಿಲ್ಲ. Beautiful movie.
Each and every minute was twist and turn, ಚೆನ್ನಾಗಿತ್ತು.
ಈ ವರ್ಷದಲ್ಲಿ ನೋಡಿರೋ ಬೆಸ್ಟ್ ಸಿನಿಮಾ ಅಂತ ನಾನು ಹೇಳ್ತೀನಿ ಡೆಫಿನೆಟ್ ಆಗಿ.
ಥ್ರಿಲ್ಲಿಂಗ್ ಮೂವಿ, ಪ್ರತಿ ಕ್ಷಣನೂ what next, what next ಅಂತ ಕೇಳುತ್ತೆ.
ಸ್ಕ್ರೀನ್ ಪ್ಲೇ ಅಂತೂ ಅಲ್ಟಿಮೇಟು.
ನಿಮಗೆ ಲಿಟ್ರಲಿ ಒಂದು ಜಂಗಲ್ ಸಫಾರಿ ಅಂತ ಅದು ಅನುಭವ ಕೊಡುತ್ತೆ.
ಮುಖ್ಯವಾಗಿ ಸಿನಿಮಾ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ಪ್ರತಿ ಶಾಟ್ಗೂ ಒಂದು ಲಿಂಕ್ ಇದೆ ಸರ್, ಅದ್ಭುತ.
ಒಳ್ಳೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಮೂವಿ ಅಂತ ಹೇಳ್ಬೋದು. ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಮೂವಿ ಬರ್ತಿರೋದು ತುಂಬ ಖುಷಿ.
ಆಡಿಯನ್ಸ್ ಯಾವಾಗಲೂ ನಾವು ಏನ್ ನೆಕ್ಸ್ಟ್ ಏನ್ ನಡೀತಿರ್ಬೋದು ಅಂತ ಯೋಚನೆ ಮಾಡ್ತೀವಲ್ವ, ಇದ್ರಲ್ಲಿ ಹತ್ರ ಆಗ್ಲೇ ಇಲ್ಲ. ಎಲ್ಲ ಕಡೆ ಟ್ವಿಸ್ಟ್ ಕೊಡ್ತಿದ್ರು.
ನಾವು ಸಿನಿಮಾ ಥಿಯೇಟರಲ್ಲಿ ನೋಡಿದ್ರೇನೆ ಗೊತ್ತಾಗೋದು it has everything. ಉಪ್ಪು, ಹುಳಿ, ಖಾರ, ಒಂದು ಯುಗಾದಿ ಹಬ್ಬದ ಊಟ ಥರ ಎಲ್ಲ.
ಅದೇ ತುಂಬಾ ಟ್ವಿಸ್ಟ್ ಇದೆ ಸಿನಿಮಾದಲ್ಲಿ. ನಿಮಗೆ ತಲೆಗೆ ಹುಳ ಬಿಡುವಂತ ಟ್ವಿಸ್ಟ್ಗಳು ತುಂಬಾ ಇದೆ.
ಆ ಡೀಟೇಲಿಂಗ್, ಆ ಮೇಕಿಂಗ್ ಇದೆಯಲ್ಲ, ಆ, ಯಾವ ಅಂದ್ರೆ ಅದೊಂದು ಕಲ್ಟ್ ಕ್ಲಾಸಿಕ್ ಕರ್ಕೊಂಡು ಹೋಗುತ್ತೆ. ಮಿಸ್ ಮಾಡಬೇಡಿ.
ನಾವೆಲ್ಲ ಸ್ವಲ್ಪ ಚಿಕ್ಕದಾಗಿ ಸ್ಟ್ರಾಂಗ್ ಇದ್ದೀವಿ, ಸ್ವಲ್ಪ ತುಂಬ ಸ್ಟ್ರಾಂಗ್ ಮಾಡಿ ನಮ್ಮನ್ನು. Thank you, thank you.